ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಡಿ ಮಲಗಿರುವ ನಿನ್ನನ್ನು ಆ ಶಚಿಪತಿಯು ಹೆದರಿ ಪೂಜಿಸಬೇಕು. ಮೂರು ಲೋಕಗಳು ನಿನ್ನ ಮುಷ್ಟಿಯಲ್ಲಿರಬೇಕು. ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ಆಪತ್ತು ದೇವೇಂದ್ರ, ಆಪತ್ತು! ಹಿರಣ್ಯಕಶಿಪು ತಪಸ್ಸು ಮಾಡುತ್ತಿದ್ದಾನೆ.
ಈ ದಾನವರು ಹೊರಪಡೆದರೆಂದರೆ ಮುಗಿಯಿತು, ನೇರ ಇಲ್ಲಿಗೆ ದಾಳಿ ಮಾಡುತ್ತಾರೆ.
ಏ ಹರಿ, ಆ ಹಾಲ ಕಡಲ ಕ್ಷಣದಿ ಕುಡಿಯುತ, ಆ ಶೇಷ ನೊಡಲ ಸಿಗಿದು ಬಿಸುಡುತ, ಆ ಚಕ್ರ ಕಡಿದು ಮುರಿದು ಎಸೆಯುತ, ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಇನ್ನು ನನಗೆ ಸಮನಾರು? ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ನಾರಾಯಣ ಹರಿ ನಾರಾಯಣ.
ನಾನು ಎನ್ನುವುದು ಅಜ್ಞಾನ, ನನ್ನದು ಎನ್ನುವುದು ಅವಿವೇಕ, ನನ್ನಿಂದಲೇ ಎನ್ನುವುದು ಅಹಂಕಾರ. ನಾರಾಯಣನೊಬ್ಬನೇ ಸತ್ಯ ನಿತ್ಯ.
ನನ್ನ ಕಂದ ನಾನು ಕೊಡುವುದಿಲ್ಲ. ಅವನದೇನೂ ತಪ್ಪಿಲ್ಲ, ಯಾರು ಅವನಿಗೆ ಹೇಳ್ಕೊಟ್ಟಿಲ್ಲ. ಅವನ ಗ್ರಹಗತಿಗಳು ಅವನನ್ನು ಹಾಗೆ ಆಡಿಸುತ್ತಿವೆ. ಸ್ವಾಮಿ, ನೀವು ಅವನು ಕೊಟ್ಟ ಯಾತನೆಗಳನ್ನು ನೋಡಿ ಕೇಳಿ ನನ್ನ ಹೃದಯ ಒಡೆದು ಹೋಗುತ್ತಿದೆ ಸ್ವಾಮಿ, ನನ್ನ ಹೃದಯ ಒಡೆದು ಹೋಗುತ್ತಿದೆ.
ಈ ಜಗತ್ತಿಗೆಲ್ಲ ನಾನೇ ತಂದೆ. ಅದಾವ ಪಿಶಾಚಿ ನಿನ್ನ ಹೃದಯವನ್ನು ಹೊಕ್ಕಿರುವುದು?
ತಂದೆ, ಶ್ರೀಹರಿ ಭಕ್ತರಕ್ಷಕನು, ಸರ್ವಶಕ್ತನು. ದ್ವೇಷವನ್ನು ಬಿಟ್ಟು ನೀನು ಅವನ ಧ್ಯಾನ ಮಾಡಿದರೆ.
ಕರೆದುಕೊಂಡು ಹೋಗು ಅವನನ್ನು. ಹೇಗಾದರೂ ಸರಿ, ಅವನು ಸತ್ತ ಸುದ್ದಿಯನ್ನು ತಿಳಿಸಿದರೆ ಸಾಕು.
ಸಾವಿಗೆ ನಾನು ಅಂಜುವೆನೇನು, ಕರೆದುಕೋ ಹರಿಯೇ.
ಜನನ ಮರಣಗಳ ಚಕ್ರದಿಂದ ಹೊರಬಂದು ಪರಮಾತ್ಮನಲ್ಲಿ ಐಕ್ಯವಾಗಬೇಕೆಂದು ಬಯಸುವ ಜೀವ ಮೊದಲು ಪ್ರಾಪಂಚಿಕ ಸುಖಗಳನ್ನು ಕಸದಂತೆ ಕಾಣಬೇಕು. ನಾನು, ನನ್ನದು, ನನ್ನವರು ಎಂಬ ವ್ಯಾಮೋಹವನ್ನು ಸುಡಬೇಕು. ಮೋಕ್ಷ ಸಾಧನೆಯೊಂದನ್ನೇ ಗುರಿಯಾಗಿಟ್ಟುಕೊಳ್ಳಬೇಕು.
ಸಾಕು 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 ಸಾಕು. ಅಬ್ಬಬ್ಬಬ್ಬಬ್ಬ, ಕರ್ಕಶವಾಗಿದೆ, ಕರ್ಣ ಕಠೋರವಾಗಿದೆ. ಗಾರ್ಧಬಗಳ ಗಾರ್ಧಬಗಳ, ನೀಚರ ನೀಚರ. ನಿಮ್ಮಂಥ ಸಾವಿರ ಶಿಷ್ಯಂದ್ರಿರೋದಕ್ಕಿಂತಲೂ ಪ್ರಹ್ಲಾದನಂತ ಒಬ್ಬ ಶಿಷ್ಯ ಇದ್ರೆ ಸಾಕು ನಮ್ಮ ಹೆಸರು ಹೇಳೋದಕ್ಕೆ, ಅಲ್ವೇ ಸಹೋದರ? ಹೌದಣ್ಣ. ಚಿನ್ನ.
ನಾರಾಯಣ ವಿಷ್ಣು ಶೇಷಶಯನ, ನಿನ್ನ ಮಹಿಮೆ ಪಾಡಿ ಕೊಂಡಾಡುವ ಶಕ್ತಿ ಬಾಲಕನಿಗೆ.
ಎಲ್ಲುಂಟು ನೀಲವರ್ಣ, ಈ ಘೋರ ರೂಪವ ಕೊನೆ ಮಾಡಿ ಆ ನಿನ್ನ ದಿವ್ಯ ಮಂಗಳ ರೂಪ ತೋರಿ ಹರಸನ್ನ ಹರಸನ್ನ. ನಮೋ ನಮೋ ನರಸಿಂಹ,
ನಮೋ ನಮೋ ನರಸಿಂಹ,
ಕರುಣ ತೋರೋ ನರಸಿಂಹ,
ಕರುಣೆ ತೋರೋ ನರಸಿಂಹ,
ಅಭಯ ನೀಡೋ ನರಸಿಂಹ,
ಅಭಯ ನೀಡೋ ನರಸಿಂಹ,
ಶಾಂತನಾಗೋ ನರಸಿಂಹ,
ಶಾಂತನಾಗು ನರಸಿಂಹ.
ನಮೋ ನಮೋ ನರಸಿಂಹ.